ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ಒಂದು ಹೊಸ ವೀಡಿಯೋನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಆ್ಯಕ್ಚುಲಿ ಮಧ್ಯಾಹ್ನ ಮೂರುವರೆ ಆಗಿದೆ. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಕಟ್ ಮಾಡಿರೋದು ಅಲ್ಲಿಗೆ ತೊಗೊಂಡೋಗಿದ್ದೆ ಮೇಲ್ಗಡೆ. ಸೊ ಅದನ್ನು ಅಲ್ಲೇ ಸ್ಟಿಚ್ ಮಾಡಿಕೊಂಡು ಸ್ವಲ್ಪ ಕೆಲಸ ಆಯಿತಾ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಹಾಗೆ ಚಿನ್ನಿಮನ ಸ್ಕೂಲಿಂದ ಕರ್ಕೊಂಡು ಬಂದು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ಇವತ್ತು ಆಲ್ಮೋಸ್ಟ್ ಶಾಪ್ನ ಕ್ಲೋಸ್ ಮಾಡಬೇಕು ಅಂತಲೇ ಇದ್ದಿದ್ದು, ಬಟ್ ಒಬ್ಬ ಕಸ್ಟಮರ್ ಶಾಪ್ಗೆ ವಿಸಿಟ್ ಮಾಡಬೇಕು, ಅವರು ಕೂಡ ಒಂದು ಮಷಿನ್ ತಗೊಳ್ಳೋ ಪ್ಲಾನಲ್ಲಿದ್ದಾರೆ. ಸೊ ಅದಕ್ಕೋಸ್ಕರ ಶಾಪ್ಗೆ ಬರ್ತೀನಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಬಂದ್ಬಿಟ್ಟು ಶಾಪ್ನ ಓಪನ್ ಮಾಡಿದ್ದೀನಿ ಅಷ್ಟೇ. ಏನೂ ಕ್ಲೀನ್ ಆಗಿಲ್ಲ, ಹೆಂಗೆ ಹೆಂಗಿತ್ತು ಹಂಗಂಗೆ ಇದೆ. ಸೊ ಇದನ್ನ ಕ್ಲೀನ್ ಮಾಡೋ ಅವಶ್ಯಕತೆನೂ ಇಲ್ಲ. ನಮ್ಮ ಶಾಪ್ ಇರೋದು ಹಿಂಗೆ, ನಾನು ಇಟ್ಕೊಂಡಿರೋದು ಹಿಂಗೆ. ಯಾಕಂದರೆ ಇರೋದು ಚಿಕ್ಕ ಶಾಪು. ಸೊ ಇಷ್ಟು ಚಿಕ್ಕದ್ರಲ್ಲೇ ಒಂದು ಎರಡು ಮೂರು ನಾಲ್ಕು ಐದು ಐದು ಮಷೀನ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರನೇ ಐದು ಮಿಷಿನ್ ಆದ್ರೂ ಸಹ ಐದು ಜನ ಅಂದರೆ ಸ್ಟಿಚಿಂಗ್ ಮಾಡೋಕೆ ನಮಗೆ ಯಾರೂ ಸಹ ಬರೋದಿಲ್ಲ. ಸೊ ಒಂದು ಇದು ಮಲ್ಟಿ ನೀಡಲ್ ಮಷೀನ್ ಇದೆ, ಇನ್ನೊಂದು ಬಂದ್ಬಿಟ್ಟು ಚಿಕ್ಕ ಮಷೀನ್ ವರ್ಕ್ ಹಾಕೋದೇನೆ ಫೈವ್ ಫಿಫ್ಟಿ ಈ ಮಷೀನ್ ಅಂದರೆ ಎಚ್ ಎಸ್ ಡಬ್ಲ್ಯೂ ಒಂದು, ಅಲ್ಲಿಗೆ ಎರಡಾಯಿತು. ಒಂದು ಓವರ್ಲಾಕ್ ಮಷೀನು, ಒಂದು ಜಿಗ್ಜಾಗ್ ಮಷೀನು, ಒಂದು ಸ್ಟಿಚ್ ಮಾಡೋದು. ಸೊ ಅಲ್ಲಿಗೆ ಐದಾಯ್ತು. ಮೇಲ್ಗಡೆ ಒಂದು ಹತ್ತು ಸೇರಿಬಿಟ್ಟು ಆರು ಆಗುತ್ತೆ. ಸೊ ನಾನು ಈ ಮಷೀನೆಲ್ಲ ಹೆಂಗೆ ತಗೊಂಡೆ, ಏನು ಎತ್ತ, ನನ್ನ ಒಂದು ಇದು ಜರ್ನಿನ ನಾನು ನೆಕ್ಸ್ಟ್ ಅಪ್ಕಮಿಂಗ್ ಇದನ್ನ ಇದ್ರ ನೆಕ್ಸ್ಟ್ ಬರೋ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ಹೆಂಗೆ ಏನು ಎತ್ತ ಹೆಂಗೆ ತೊಗೊಳ್ಬೇಕು, ಝೀರೋಯಿಂದ ಯಾವ ಥರ ಈ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಎಲ್ಲನೂ ಸಹ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಹಾಗಿದ್ದು ನೈಟು ವರ್ಕ್ ಮಾಡಿ ಹಾಗೆ ಬಿಟ್ಟು ಹೋಗಿದ್ದೆ. ಸೊ ಇದು ನಿನ್ನೆ ಹಾಕಿರೋ ವಿಡಿಯೋದಲ್ಲಿ ಈ ಡಿಸೈನ್ ತೋರಿಸಿದ್ದೀನಿ, ಬಟ್ ಅದು ಯೆಲ್ಲೋ ಮತ್ತು ಗೋಲ್ಡ್ ಕಲರ್ ಕಾಂಬಿನೇಷನಲ್ಲಿದೆ. ಸೊ ಇದು ಬಂದ್ಬಿಟ್ಟು ಆ ಪರ್ಪಲ್ ಮತ್ತು ಗ್ರೀನ್ ಗೋಲ್ಡ್ ಕಾಂಬಿನೇಷನಲ್ಲಿದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕಲರ್ ಕಾಂಬಿನೇಷನ್ ಡಿಫ್ರೆನ್ಸ್ ಆದ್ರೂ ಸಹ ಯಾವ ಥರ ಬರುತ್ತೆ ವರ್ಕ್ ಅನ್ನೋದು ಸಹ ನಿಮಗೆ ಗೊತ್ತಾಗುತ್ತೆ. ಸೊ ಹಾಗೆ ಅಕ್ಕ ಮಷಿನ್ ತೊಗೊಂಡಿರೋರು ನಿನ್ನೆ ನನಗೆ ಕಾಲ್ ಮಾಡಿದ್ದು ಒಬ್ಬ ಕಸ್ಟಮರು, ಗುಲ್ಬರ್ಗಾಯಿಂದ ಕಾಲ್ ಮಾಡಿದ್ದು. ಸೊ ಅಕ್ಕ ನೀವು ನಾರ್ಮಲ್ಲು ಕ್ಲಾಸು ತೊಗೊಳಲ್ಲ ಅಂತ ಹೇಳಿದ್ರಿ, ಅಟ್ಲೀಸ್ಟ್ ಒಂದು ಡೇಗಾದರೂ ನೀವು ನನಗೆ ಆಲ್ಮೋಸ್ಟ್ ಮಷಿನ್ ತೊಗೊಂಡಿರೋರಿಗೆ ಹೆಲ್ಪ್ ಆಗುತ್ತೆ. ಆನ್ಲೈನ್ ಕ್ಲಾಸ್ ಆದರೂ ತೊಗೊಳ್ಳಿ, ಇಷ್ಟು ಫೀಸ್ ಅಂತ ಮಾಡಿಬಿಟ್ಟು ಒಂದು ದಿನಕ್ಕಾದ್ರೂ ತೊಗೊಳ್ಳಿ ನೀವು, ಇಷ್ಟು ಅವರ್ ಅಂತ ಎರಡು ಅವರ್ ಮೂರು ಅವರ್ ಅಂತ ಫಿಕ್ಸ್ ಮಾಡಿಕೊಂಡು ಏನಕ್ಕೆ ನಾನು ಕ್ಲಾಸ್ ಮಾಡಬೇಕು, ನಾನು ಕೂಡ ಅಷ್ಟೊಂದು ಪರ್ಫೆಕ್ಟ್ ಇಲ್ಲ, ಯಾವ ಕ್ಲಾಸ್ ನಾನು ಮಾಡಲಿ ಅಂತ ಕೇಳಿದ್ಕೆ, ಇಲ್ಲ ನಾವು ಕೂಡ ಮಷಿನ್ ತೊಗೊಂಡಿದ್ದೀವಿ multi needle, so almost multi needle machine ತೊಗೊಂಡಿರೋರ್ಗಾದ್ರೂ help ಆಗುತ್ತೆ. ಬೇಸಿಕ್ಕಿಂದ ಎಂಡ್ವರೆಗೂ ಮಷಿನ್ ಆನ್ ಮಾಡೋದ್ರಿಂದ ಹಿಡಿದು ಒಂದು ಡಿಸೈನ್ ಸೆಲೆಕ್ಟ್ ಮಾಡಿ ವರ್ಕ್ನ ಕಂಪ್ಲೀಟ್ ಮಾಡಿ ಅದನ್ನು ಎಂಡ್ ಮಾಡೋವರೆಗೂ ಸಹ ಒಂದೊಂದು ಒಂದು ಒಂದು ತ್ರೀ ಅವರ್ ಲೆಕ್ಕದಲ್ಲಿ ಒಂದು ದಿನಕ್ಕಾದರೂ ವೀಕೆಂಡಲ್ಲಿ ನೀವು ಫ್ರೀ ಇರ್ತೀರಲ್ವ, ಹೆಂಗಿದ್ರು ಸಂಡೇ ರಜೆ ಹಾಕ್ಕೊತೀರಲ್ವ, ಅದನ್ನು ಕ್ಲಾಸ್ನ ಮಾಡಿ ಅಂತ ಕೇಳಿದ್ದಾರೆ. ಸೊ ನಿಜವಾಗ್ಲೂ ಸಹ ನಾನು ಆನ್ಲೈನ್ ಕ್ಲಾಸ್ಗೆ ಹೋಗೋದಿಲ್ಲ, ನಾನು ಯಾವುದೇ ಕ್ಲಾಸ್ನ ಕೂಡ ಕಂಡಕ್ಟ್ ಮಾಡೋದಿಲ್ಲ. ಏನಾದರೂ ಡೌಟ್ಸ್ ಇದ್ದರೆ ಕೇಳಿ, ಬೇಕಿದ್ರೆ ವೀಡಿಯೋ ಮಾಡಿ ಕಳಿಸ್ಕೊಡ್ತೀನಿ, ಇಲ್ಲ ವೀಡಿಯೋದಲ್ಲಾದ್ರೂ ಅಪ್ಲೋಡ್ ಮಾಡಿರ್ತೀನಿ, ಇಲ್ಲ ವೀಡಿಯೋ ಕಾಲ್ ಮಾಡಿ ನಿಮ್ದು ಏನಿದೆ ಡೌಟ್ನ ಕ್ಲಿಯರ್ ಮಾಡ್ಕೊಳ್ಳಿ. ಯಾವುದೇ ಕ್ಲಾಸ್ನ ಕಂಡಕ್ಟ್ ಮಾಡೋದಿಲ್ಲ, ಅದನ್ನು ನಡೆಸೋದು ಕೂಡ ಅಷ್ಟೊಂದು ಸುಲಭ ಇಲ್ಲ. ಇರೋದು ಒಬ್ಬಳೇ ಎಷ್ಟೋ ಅಂತ ಕೆಲಸ ಮಾಡಿಕೊಂಡು ನಾವು ಕೂಡ ರನ್ ಮಾಡಬೇಕಾಗುತ್ತೆ. ಸೊ ಬೆಳಗ್ಗೆ ಬೇಗ ಎದ್ರೂ ಸಹ ನಿಜವಾಗಿ ಇತ್ತೀಚೆಗೆ ಬೆಳಗ್ಗೆ ಬೇಗನೂ ಎದ್ದೇಳ್ತಾ ಇಲ್ಲ ಬಿಡಿ. ಸೊ ಬೆಳಗ್ಗೆ ಬೇಗ ಎದ್ರೂ ಸಹ ಅಡುಗೆ ಮಾಡ್ಕೊಂಡು, ಮನೆ ಕೆಲಸ ಮಾಡ್ಕೊಂಡು, ಇನ್ನು ಸೋಮವಾರ ಶುಕ್ರವಾರ ಗುರುವಾರ ಬಂದರೆ ಮನೆ ಪೂಜೆನೂ ಸಹ ಮಾಡ್ಕೊಂಡು, ನಾನು ರೆಗ್ಯುಲರಾಗಿ ಪೂಜೆ ಮಾಡಲ್ಲ, ಮಾಡೋದು ಸೋಮವಾರ ಶನಿವಾರ ಬಿಟ್ಟರೆ ಶುಕ್ರವಾರ ಗುರುವಾರ ಇಷ್ಟೇ ದಿನ ಮಾಡೋದು. ಶನಿವಾರ ಕೂಡ ಇರೋದಿಲ್ಲ, ಗುರುವಾರ ಶುಕ್ರವಾರ ಸೋಮವಾರ ಈ ಮೂರೇ ದಿನನೇ ಮಾಡೋದು ನಾವು. ರೆಗ್ಯುಲರಾಗಿ ಪೂಜೆನೂ ಸಹ ಮಾಡೋದಿಲ್ಲ. ಅದನ್ನು ಮಾಡಿಕೊಂಡು ಮತ್ತೆ ಸಿನಿಮಾ ಸ್ಕೂಲಿಗೆ ಕಳಿಸ್ಕೊಂಡು, ಮನೆ ಕೆಲಸ ಮಾಡಿಕೊಂಡು, ಇಲ್ಲಿ ಬಂದು ಶಾಪ್ನ ನಡೆಸ್ಕೊಂಡು, ಕಸ್ಟಮರ್ನ ಹ್ಯಾಂಡಲ್ ಮಾಡಿಕೊಂಡು, ನವೀನವ್ರು ಬರೋವರೆಗೂ ನಂಗೆ ತಲೆನೋವಾಗಿರುತ್ತೆ. ಸೊ ಇಷ್ಟೆಲ್ಲ ಮಾಡಿಕೊಂಡು ಕ್ಲಾಸ್ ಮಾಡಲಿಕ್ಕಾಗಲ್ಲ. ಸೊ ನೆಕ್ಸ್ಟ್ ಮುಂದೆ ಫ್ಯೂಚರಲ್ಲಿ ಏನಾದರೂ ನೋಡೋಣ, ಇನ್ನೂ ಅಷ್ಟು ಬೆಳೆದಿಲ್ಲ ಕ್ಲಾಸ್, ಒಬ್ರಿಗೆ ಇನ್ನೂ ಹೇಳ್ಕೊಡೋಷ್ಟು ಏನು ಏನು ಇಲ್ಲ. ಸೊ ನೋಡೋಣ ನೆಕ್ಸ್ಟ್ ಅಪ್ ಕಮ್ಮಿಂಗ್ ಬರೋ ನನ್ನ ಫ್ಯೂಚರಲ್ಲಿ ಏನಾದರೂ ಆ ಥರ ಚೇಂಜಸ್ ಆದರೆ ಸೊ ಆಗಲಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಹಾಗೆ ಇವತ್ತು ಶ್ರುತಿ ಅವ್ರದ್ದು ಒಂದು ಇಂಟರ್ವ್ಯೂ ಮಾಡ್ತಾಯಿದ್ರು ಪಾಂಚಾಲಿ ಅವರು. ಸೊ ಅವಾಗ ನೋಡಿದಾಗ ನಮಗೇನಾದರೂ ಆ ಕೆಲಸ ಆಗಬೇಕು ಅಂತ ಇದ್ದರೆ, ನಮ್ಮ ಮನಸ್ಸಲ್ಲಿ ಏನಾದರೂ ಒಳ್ಳೇದಿದ್ದು ನಾವು ಕೆಲಸ ಆಗಬೇಕು ಅಂತ ಇದ್ದರೆ, ಸೊ ನಾವು ಏನು ಅಂದ್ಕೊಳ್ತೀವಲ್ಲ ಅದನ್ನು ಹನ್ನೊಂದು ಸತಿ ಹೇಳಬೇಕಂದ್ರೆ ಈಸಿ. ಹನ್ನೊಂದು ಬಂದ್ಬಿಟ್ಟು ಲಕ್ಕಿ ನಂಬರು. ಸೊ ಅದಕ್ಕೋಸ್ಕರ ಏನಾದರೂ ಹನ್ನೊಂದು ಆ ಥರ ಹನ್ನೊಂದು ಹದಿಮೂರು ಹದಿನೈದು ಇದೆಲ್ಲ ಲಕ್ಕಿ ನಂಬರ್ ಅಂತ ಹೇಳಿದ್ರು ಅವರು. ಸೊ ಇನ್ ಕೇಸ್ ನೀವೇನಾದರೂ ಅಂದ್ಕೊಂಡಿದ್ರೆ ಒಳ್ಳೇದಾಗಬೇಕು ಅಂತ ಇದ್ದರೆ ಫ್ಯೂಚರಲ್ಲಿ, ಸೊ ಅಂದ್ಕೊಳ್ಳಿ, ಹನ್ನೊಂದು ಸಲ ಅಂದ್ಕೊಳ್ಬೇಕಂತೆ ಅಂದ್ಕೊಳ್ಳಿ. ಅದೇನಾದರೂ ಆದರೆ ನನಗೆ ಕಮೆಂಟ್ ಮಾಡಿ, ಸಣ್ಣದಾಗಿರ್ಬೋದು ಪುಟ್ಟದಾಗಿರ್ಬೋದು, ಸೊ ಯಾವುದೋ ಒಂದು ಆದರೆ ಕಮೆಂಟ್ ಮಾಡಿ, ಓಕೆನಾ? ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಸೊ ಇಲ್ಲಿ ನಾನು ಅದನ್ನೇನು ಫಿಟ್ ಮಾಡ್ಕೊಂಡಿದ್ದೆ ಕಂಪ್ಲೀಟ್ ಆಗಿದ್ದೆ, ಆ ಡಿಸೈನ್ ಕೂಡ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು. ಸೊ ಹಾಗೆ ಇನ್ನೊಂದಷ್ಟು ಡಿಸೈನ್ ಇತ್ತು, ಅದನ್ನು ಸಹ ಫಿಟ್ ಮಾಡ್ಕೊಳ್ಬೇಕಿತ್ತು. ಇದೊಂದು ಪುಟ್ಟ ವ್ಲಾಗ್ ಆಗಿರುತ್ತೆ, ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ನಿಮ್ಗೇನು ಇಷ್ಟ ಆಯಿತು ಅಂತ, ಹಾಗೆ ಲೈಕ್ ಮಾಡಿ.
ಸೊ ಡಿಸೈನ್ ಬಂದು ಈ ಡಿಸೈನು ಈ ಡಿಸೈನ್ ಬಂದ್ಬಿಟ್ಟು ನಾನು ನಿನ್ನೆ ಹಾಕಿರೋ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಯೆಲ್ಲೋ ಕಲರ್ದು ವರ್ಕ್ ಬಂದಿತ್ತು. ಸೊ ಇದಕ್ಕೆ ನೋಡ್ಬೋದು ಪರ್ಪಲ್ ಮತ್ತು gold combination green colour blouse ಬಂದಿದೆ. ಸೊ ಇದಕ್ಕೂ ಕೂಡ ಕಲರ್ ಕಾಂಬಿನೇಷನ್ ಎಷ್ಟು ಡಿಫ್ರೆನ್ಸಾಗಿ ಕಾಣಿಸ್ತಾ ಇದೆ ಅಂತ ಗೊತ್ತಾಗುತ್ತೆ ನಿಮಗೆ. ಸೊ ಯಾಕೆ ಅಂತಂದರೆ ಎಲ್ಲ ಕಲರ್ ಕಾಂಬಿನೇಷನ್ ಸಹ ಒಂದೇ ಥರ ಇರೋದು ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ ಫ್ರಂಟ್ ಕ್ಯಾಮ್ರಾದಲ್ಲೇ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಬರುತ್ತೆ. ಸೊ ಇದೊಂಥರ ಅದಕ್ಕೆ ಲುಕ್ ವೈಸ್ ಬಂದರೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು ಅಷ್ಟೇ. ಸೊ ಈ ಥರ ಇದು ನನ್ನ ಸೆಂಟ್ರದು ಬ್ಲೌಸ್ ಸೆಂಟ್ರ್ ಪಾರ್ಟ್ ಇದರಲ್ಲಿ ಅಟ್ರಾಕ್ಷನ್ ಇರೋದು. ಈ ಒಂದು ಪಾರ್ಟ್ ಇದು ಒಂಥರ ಚಂದ ಕಾಣಿಸುತ್ತೆ ನನಗೆ. ಇದು ಇದು ಕೆಳಗಡೆ ಈ ಥರ ವರ್ಕ್ ಬಂದರೆ ನನಗೆ ತುಂಬ ಇಷ್ಟ ಹೇಳ್ಬೇಕಂತಂದರೆ. ಸೊ ಈ ಥರ ಕೊಟ್ಟಿದ್ದೀನಿ. ಸೊ ಮತ್ತು ಫ್ರಂಟಲ್ಲಿ ನಾರ್ಮಲ್ಲು ಈ ಥರ ವರ್ಕ್ ಬಂದಿದೆ. ಸ್ಲೀವ್ಸು ಆಲ್ಮೋಸ್ಟ್ ಈ ಥರ ಈ ಥರ ಬಂದಿದೆ. ಕಲರ್ ಕಾಂಬಿನೇಷನ್ ಚೇಂಜ್ ಇದ್ದಾಗಲೂ ಸಹ ಯಾವ ಥರ ವರ್ಕ್ ಬರುತ್ತೆ ಅಂತ ಗೊತ್ತಾಗುತ್ತೆ ಅಲ್ವಾ? ಸೊ ಯಾಕಂದರೆ ಕೆಲವೊಬ್ಬರು ಲೈಟ್ ಕಲರ್ ಸೆಲೆಕ್ಟ್ ಮಾಡಿರ್ತಾರೆ ಸ್ಯಾರಿ, ಬಟ್ ಈ ಬ್ಲೌಸ್ಗೆ ಲುಕ್ ಕೊಡೋ ಥರ ಇನ್ನೊಂದು ಬ್ಲೌಸ್ಗೆ ಲುಕ್ ಕೊಡೋದಿಲ್ಲ. ಸೊ ಯಾವ ಥರ ಡಿಫ್ರೆನ್ಸ್ ಇರುತ್ತೆ ಅನ್ನೋದನ್ನು ನೋಡ್ಕೊಳ್ಳಿ. ಬಟ್ ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ರೆ ಡಿಸೈನ್ಗಳು ಸಹ ಚಂದ ಇರುತ್ತೆ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಸೊ ಈ ಡಿಸೈನ್ ಬಂದ್ಬಿಟ್ಟು ನಾನು ತುಂಬ ಸರಿ ಆಲ್ರೆಡಿ ಹಳೆ ವಿಡಿಯೋದಲ್ಲಿ ತೋರಿಸಿದ್ದೀನಿ ಅನಿಸುತ್ತೆ. ಬಟ್ ತುಂಬಾ ಚೆನ್ನಾಗಿ ಬರುತ್ತೆ, ಒಳ್ಳೆ ಹ್ಯಾಂಡ್ ವರ್ಕು ಲುಕ್ಕು ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು ಟೈಮಿಂಗ್ ಎಷ್ಟು ಬರುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ one hour fifty one minutes three second ತೋರಿಸ್ತಾ ಇದೆ. ಸೊ ನಮಗೆ ಬಂದ್ಬಿಟ್ಟು ತ್ರೀ ಅವರ್ ಮೇಲೆ, ಸಾರಿ ಟೂ ಅವರ್ಸ್ ಮೇಲೇ ಬರುತ್ತೆ ನಮಗೆ. ಬಟ್ ಡಿಸೈನ್ ಬಂದ್ಬಿಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಕಂಪ್ಲೀಟಾಗಿ ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಅಂತ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಬಟ್ ಡಿಸೈನ್ ಮಾತ್ರ ಒಂಥರ ಕಲರ್ ಕಾಂಬಿನೇಷನ್ ಯಾವ ಥರ ಇರುತ್ತೋ ಡಿಸೈನ್ಗಳು ಸಹ ಅಷ್ಟೇ ಲುಕ್ ವೈಸ್ ಚೆನ್ನಾಗಿ ಕಾಣಿಸುತ್ತೆ. ಸೊ ಇಲ್ಲಿ ನಾನು ಗೋಲ್ಡ್ ಮತ್ತು ಗ್ರೀನ್ ಸಾರಿ ಕಾಪರು ಮತ್ತು ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ವರ್ಕ್ನ ಮಾಡಿರೋ ಅಂಥದ್ದು. ಸೊ ನಾನಿಲ್ಲಿ ಲೈನ್ಸ್ಗೋಸ್ಕರನೇ ಇಲ್ಲಿ ನಾನು ಬಾರ್ಡರಲ್ಲಿ ಸ್ವಲ್ಪ ಜರಿನ ಜಾಸ್ತಿ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಯಾಕೆ ಅಂದರೆ ಬಾರ್ಡರಲ್ಲಿ ಏನು ಬಾರ್ಡ್ರ್ ಇರುತ್ತಲ್ಲವ, ಸೊ ಲೈನ್ಸು ಬಾರ್ಡ್ರ್ ಏನಾಗಿರುತ್ತೆ ಈ ಕಂಪ್ಯೂಟರೈಸ್ಡ್ ಮಷಿನಲ್ಲಿ ಇದೊಂದು ಇದೊಂದು ಹೆಂಗೆ ಅಂತಂದರೆ ಕಲರು ಇವಾಗ ಒಂದೇ ಒಂದು ಕಲರ್ನ ಸೆಲೆಕ್ಟ್ ಮಾಡಿದ್ರೆ ಒಂದು ಕಲರ್ಗೆ ಎಲ್ಲಿ ರನ್ ಆಗುತ್ತೆ ಅಂತ ನೋಡಿಕೊಂಡು ಕಲರ್ ಕಾಂಬಿನೇಷನ್ನ ಕೊಟ್ಕೊಳ್ಬೇಕಾಗತ್ತೆ. ಸೊ ಇದೊಂದು ನನಗೆ ತಪ್ಪು ಕೊಟ್ಬಿಟ್ಟಿದ್ದಾರೇನೋ ಈ ಮಷಿನಲ್ಲಿ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಕಲರ್ ಇವಾಗ ನಾವು ಒಂದು ಯಾವುದೋ ಒಂದು ಫ್ಲವರ್ಗೆ ನಾವು ಬೇರೆ ಕಲರ್ ಹಾಕಬೇಕಿರುತ್ತೆ, ಬಟ್ ಅದಕ್ಕೂ ಮತ್ತು ಆ ಮೇಲ್ಗಡೆ ಇರೋ ರನ್ನಿಂಗಿಗೂ ಸಹ ರನ್ನಿಂಗ್ ಡಿಸೈನ್ಗೂ ಸಹ ಸೇಮ್ ಕಲರೇ ಕೊಟ್ಬಿಟ್ಟಿರ್ತಾರೆ. ಸೊ ಅದು ಒಂದು ತಪ್ಪು ಅಂತ ಅನಿಸುತ್ತೆ. ಇದರಲ್ಲಿ ಎಲ್ಲರಿಗೂ ಸಪ್ರೇಟ್ ಕಲರ್ ಕೊಟ್ಟಿದ್ರೆ ಚೆನ್ನಾಗಿರುತ್ತೆ ಅಂತ. ಬಟ್ ಕೆಲವೊಂದು ಡಿಸೈನಲ್ಲಿ ಎಲ್ಲದಕ್ಕೂ ಸಪ್ರೇಟ್ ಕಲರ್ಸ್ ಕೊಟ್ಟಿರ್ತಾರೆ, ಅದ್ರದ್ದೇನೂ ಸಹ ಪ್ರಾಬ್ಲಮ್ ಇಲ್ಲ. ಬಟ್ ಕೆಲವೊಂದು ಬೆರಳೆಣಿಕೆಯಷ್ಟು ಡಿಸೈನ್ಗಳು ಮಾತ್ರ ಈ ಥರ ಇರುತ್ತೆ, ಇನ್ನೆಂಥದ್ದು ಸಹ ಇಲ್ಲ. ಸೊ ಇದು ಮತ್ತೆ ಇವಾಗ ನಾನು ಬ್ಯಾಗ್ನ ಫಿಟ್ ಮಾಡ್ಕೊಂಡಿದ್ದೀನಿ. ಇದು ಆಲ್ಮೋಸ್ಟು ಆ ಡಿಸೈನ್ ಕಂಪ್ಲೀಟ್ ಆಗ್ತಾ ಬಂತು ಅಂತ ಅನಿಸುತ್ತೆ. ಸ್ಟೋನ್ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಯಾಕೆಂದರೆ ಕಸ್ಟಮರ್ ಬೇಗನೆ ಕೇಳ್ತಾ ಇದ್ದರು, ನಮಗೆ ಬೇಗ ಬೇಕಿತ್ತು, ವೆಯ್ಟ್ ಮಾಡ್ತಾ ಇದ್ದಾರೆ ಕಸ್ಟಮರ್ ಅಂತ ಹೇಳಿಬಿಟ್ಟು. ಸೊ ಅದಕ್ಕೋಸ್ಕರ ನಾನು ಬೇಗ ಬೇಗನೆ ಮುಗಿಸ್ಬೇಕಾಯಿತು. ನಾನು ಆ್ಯಕ್ಚುಲಿ ಈ ಬ್ಲೌಸ್ ಬ ಬಿಟ್ಟು ಬೇರೆ ಬ್ಲೌಸ್ನ ವರ್ಕ್ ಮಾಡಬೇಕಿತ್ತು. ಬಟ್ ಟೈಮ್ ಹೇಳೋಕ್ಕಾಗಲ್ಲ ಯಾವಾಗ ಯಾವಾಗ ಟೈಮ್ ಹೆಂಗಿರುತ್ತೆ ಅಂತ ಹೇಳಿಬಿಟ್ಟು. ಸೊ ಇದೊಂದು ಪುಟ್ಟ ವ್ಲಾಗ್ ಅಂತಲೇ ಹೇಳ್ಬೋದು. ನಾನು ಅವತ್ತಿನ ದಿನ ಏನೂ ಸಹ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಸೊ ಅದಕ್ಕೋಸ್ಕರ ಇದೊಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ಡಿಸೈನ್ ವೈಸ್ ಬಂದರೆ ಡಿಸೈನ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ ಕೇಸ್ ನೀವು ನಮ್ಮ ಹತ್ರನೂ ಮಷಿನ್ ಇದೆ, ನಾವು ಕೂಡ ಡಿಸೈನ್ ಪರ್ಚೇಸ್ ಮಾಡಬೇಕು ಅನ್ನೋದಾದರೆ ನೀವು ಆರಾಮಾಗೆ ಪರ್ಚೇಸ್ ಮಾಡ್ಬೋದು. ಫೋರ್ ಫಿಫ್ಟಿ, ಫೈವ್ ಫಿಫ್ಟಿ ಈ ಬಿಗ್ ಮಷಿನ್ ಆಗಿರ್ಬೋದು, ಮಲ್ಟಿ ನೀಡಲ್ ಮಷಿನ್ ಆದ್ರೂ ಓಕೆ. ಹಾಗೆ ಈಗ ಬರ್ನಿನ ಫೈವ್ ಹಂಡ್ರೆಡ್ ಅಂತ ಒಂದು ಮಷಿನ್ ಇದೆ. ಸೊ ಅದಕ್ಕಾದ್ರೂ ಸಹ ನಾವು ಡಿ ಎಸ್ ಟಿ ಫೈಲ್ ಮಾಡಿಬಿಟ್ಟು ಅದಕ್ಕೆ ಹಾಕ್ತೀವಿ. ಇನ್ನು ಈವ್ನಿಂಗ್ ಸ್ವಲ್ಪ ಹಾಗೆ ಹೊರಗಡೆ ಹೋಗಿದ್ವಿ. ಬಟ್ ನಾವು ಹೋಗಿದ್ದೇ ಒಂದು ವಿಷಯಕ್ಕೆ, ಈ ಮಳೆಯಿಂದ ಹಿಡ್ದ್ಬಿಟ್ಟು ನಾವು ಎಲ್ಲೂ ಹೋಗೋಕ್ಕಾಗಲಿಲ್ಲ. ಇಲ್ಲೇ ನಮ್ಮ ಮನೆ ಹತ್ರ ಒಂದು ಇದೊಂದು ಶಾಪ್ ಓಪನ್ ಆಗಿದೆ. ಬಟ್ ಅಷ್ಟೊಂದು ದೊಡ್ಡದು ಅಲ್ಲ, ಚಿಕ್ಕದು ಅಲ್ಲ, ಬಟ್ ಚೆನ್ನಾಗಿದೆ. ಬಟ್ ಇದರಲ್ಲಿ ಸ್ಮೋಕಿಂಗ್ ಏರಿಯಾ ಕೂಡ ಮಾಡಿದ್ದಾರೆ, ಅದೊಂದು ಮಾಡಬಾರ್ದಿತ್ತು ಅಂತ ಅನಿಸುತ್ತೆ. ಅದ್ರ ಬದಲು ಏನಾದರೂ ಪಾರ್ಟಿಗೆ, ಬರ್ಡೇ ಪಾರ್ಟಿಗೆ, ಅದಕ್ಕೆ ಇದಕ್ಕೆ ಏನಾದ್ರು ಡೆಕೋರೇಟಿವ್ ಆಗಿ ಏನಾದರೂ ಮಾಡೋದಾಗಿದ್ದರೆ ತುಂಬಾ ಚೆನ್ನಾಗಿರ್ತಿತ್ತು ಅಂತ ನನಗನ್ಸುತ್ತೆ. ಬಟ್ ಇಲ್ಲಿ ಚಿನಿಮಾಗೆ ಏನಂತಂದರೆ ಎಲ್ಲನೂ ನೋಡ್ತಾ ಇದ್ದಾಳೆ, ನನಗೆಲ್ಲ ಬೇಕು ಅಂತಿದ್ದಾಳೆ. ಬಟ್ ಒಂದು ಕೊಡ್ಸೋಕೆ ಹೋದರೆ ಇನ್ನೊಂದು ತೋರಿಸ್ತಾಳೆ, ಇನ್ನೊಂದು ಕೊಡ್ಸೋಕೆ ಹೋದರೆ ಇನ್ನೊಂದು ತೋರಿಸ್ತಾಳೆ. ಸೊ ಆ ಥರ ಮಾಡ್ತಾಯಿದ್ಲು. ಸೊ ಕೊನೆಗೆ ಒಂದು ಚಾಕ್ಲೇಟ್ ಕೊಡಿಸಿ ಕೂರಿಸಿದ್ವಿ. ಬಟ್ ಇಲ್ಲಿ ಟೀ ಚೆನ್ನಾಗಿರುತ್ತೆ, ಚೆನ್ನಾಗಿ ಮಾಡ್ತಾಯಿದ್ರು ನವೀನವ್ರು ಕುಡ್ದಿದ್ರು ಅಂತ ಹೇಳ್ಬಿಟ್ಟು ಬಾಯಲ್ಲಿ ಟೀ ಕುಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಟೀ ಕುಡ್ಕೊಂಡು ಹೋಗೋಕ್ಕೆ ಅಂತ ಕೂತ್ವಿ. ಇಲ್ಲೇ ನಮ್ಮ ಮನೆಗಿಂತ ಒಂದು ನಡ್ಕೊಂಡು ಹೋಗ್ಬೋದು, ಒಂದು ಟೂ ಮಿನಿಟ್ಸಲ್ಲೇ ಹೋಗ್ಬಿಡ್ಬೋದು ಅಲ್ಲಿಗೆ. ಸೊ ಅಷ್ಟು ಹತ್ತಿರದಲ್ಲಿತ್ತು. ಸೊ ಇನ್ನು ಟೀ ಕುಡ್ಕೊತ ಇದ್ರೂ ಎಲ್ಲಿಗೋದ್ರೂ ಇವ್ರದ್ದು ಡಿಸೈನ್ ಕತೆ ಮುಗೀತಾ ಇಲ್ಲ. ಸೊ ಆ ಥರ ಸೊ ಏನು ಮಾಡೋಕ್ಕಾಗಲ್ಲ, ಸಿಸ್ಟಮಲ್ಲಿದ್ದರೆ ಬೇಗ ಕಳಿಸ್ಬಿಡ್ತಾರೆ.
ಆಗ್ತಾ ಇತ್ತು.
ಬಟ್ ಒಂದಷ್ಟು ಡಿಸೈನ್ಗಳು ಮೊಬೈಲಲ್ಲೇ ಇರೋದ್ರಿಂದ ಸೊ ಏನು ಮಾಡೋಕ್ಕಾಗಲ್ಲ. ಇನ್ ಕೇಸ್ ನವೀನವ್ರ ಮೊಬೈಲ್ ಏನಾದರೂ ಆಯಿತು, ಕಳೆದೋಯ್ತು, ಟಚ್ ವುಡ್ ಏನೂ ಆಗೋದು ಬೇಡ, ಕಳೆದೋಗೋದು ಬೇಡ, ಆಯಿತು ಅಂದರೆ ತುಂಬ ಲಾಸ್ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ.